Narayan sir tremendous hits ಕೊಟ್ಟಿದ್ದಾರೆ, ಲೈಕ್ ಮ್ಯಾಸಿವ್ ಮ್ಯಾಸಿವ್ ಹಿಟ್ಸ್. ಇವತ್ತು ಕನ್ನಡ ಇಂಡಸ್ಟ್ರಿದು 90ಸಲ್ಲಿ 2000ಸಲ್ಲಿ ಹಿಟ್ ನಂಬರ್ಸ್ ಅಂತ ತೆಗೆದ್ರೆ ಒಂದು 50% ಅವ್ರದ್ದೊಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಇವಾಗ ನನಗೆ ಒಬ್ಬ ಕ್ರಿಕೆಟ್ ಪ್ಲೇಯರ್ ಅಂದ್ಕೊಂಡ್ರೆ ವಿರಾಟ್ ಕೊಹ್ಲಿ ಜೊತೆ ಸಚಿನ್ ಅವ್ರ ಜೊತೆ ಆಡಬೇಕು ಅನ್ನೋ ಚಾನ್ಸ್ ಸಿಕ್ಬಿಟ್ರೆ ಎಷ್ಟೇ ಅವ್ರ ಮೇಲೆ ಪ್ರೀತಿ ಇದ್ರು ಮ್ಯಾಚ್ ಆಡ್ಬೇಕಂದ್ರೆ ನಾನು ಚೆನ್ನಾಗಿ ಆಡಲೇಬೇಕು.
ನಿಜ.
ಸೊ ಆ ಒಂದು ಹೋಮ್ವರ್ಕ್ ಇರಬೇಕು, ನಾನು ಏನು ಮಾಡ್ತೀನಿ ನನ್ನ ಕ್ಯಾರೆಕ್ಟರ್ ತಕ್ಕನಂಗೆ.
ಹ್ಮ್ ಹ್ಮ್ Between you and Vijay sir.
Reasons ಅಂದರೆ ಅವ್ರು ನಾನು ಚಿಕ್ಕ ಹುಡುಗನ ನೋಡಿದ್ದಾರೆ, ಆಲ್ಮೋಸ್ಟ್ ನಾನು ಫಸ್ಟ್ PU ಇಂದ ನಾನು ನೋಡಿದ್ದಾರೆ. ನಮ್ಮ ರಜನಿಕಾಂತ ಶೂಟಿಂಗ್ ನಡೀತೈತೆ ಅವಾಗ ನಾನು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಫಾರಿನಲ್ಲಿ ಎಂಟಾಣಿ ಸೆಂಟು ಹಾಕೊಂಡು ಆ ಸಾಂಗ್ ಜೊತೆಗೆ full I was there completely.
ಹ್ಮ್ ಸಖತ್ ಸಖತ್ ಸಾಂಗ್ ಅದು.
ಒಂದು 7-8 ಡೇಸ್ ಸಖತ್ ಜಾಲಿಯಾಗಿ ಅವ್ರ ಜೊತೆ ಎಂಜಾಯ್ ಮಾಡಿದ ಹುಡುಗ ನಾನು.
ಹಾಂ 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 ಎಸ್.
ರಂಗಾಯಣ ರಘು ಅವರು ಒಬ್ಬರು, ಸಾಧುಕ್ ಸಾರು ಸರು, ಇನ್ನೊಬ್ಬರು ಪ್ರಮೋದ್ ಶೆಟ್ರು ಹಾಗೂ ಶರತ್ ಲೋಹಿತಾಶ್ವ ಸರ್.
ಹ್ಮ್
ಸೊ ರಂಗಾಯಣ ರಘು ಅವರು ನನ್ನ ಆ್ಯಕ್ಟಿಂಗ್ ಸ್ಕೂಲಲ್ಲಿ ಗುರುಗಳವರು. ಆ್ಯಕ್ಚುಲಿ ನಾನು ಅವ್ರ ಸ್ಕೂಲ್ಗೆ ಫಸ್ಟ್ ಹೋಗಿದ್ದು.
ಹ್ಮ್ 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 Raghavendra Chitravaniಯ ಸಮಸ್ತ ವೀಕ್ಷಕರ ನಮಸ್ಕಾರ. ನಾನು ನಿಮ್ಮ ರವಿ ಸಾಸ್ನೂರ್. ಶ್ರೇಯಸ್ ಮಂಜು ಅಂದ ತಕ್ಷಣವೇ ನಮಗೆ ಪರ್ಸ್ನಲಿ ಖುಷಿ ಆಗೋದು connectivity between cinema to cinema. ಅಂದರೆ ಸಬ್ಜೆಕ್ಟನ್ನ ಆಯ್ಕೆ ಮಾಡ್ಕೊಳ್ಳೋದನ್ನ ಇಟ್ಕೊಂಡು ತನ್ನನ್ನು ತಾನು ಪೋರ್ಟ್ರೇ ಮಾಡ್ಕೊಳ್ಳೋಂಥ ವಿಚಾರ. ಇವತ್ತು ನಮ್ಮ ಜೊತೆಗಿದ್ದಾರೆ Shreyas Manju brother.
Sir, thank you sir.
Thank you so much. ಅಂದರೆ ಪ್ರತಿಯೊಂದು ಸರಿ ಭೇಟಿಯಾದಾಗಲೂ ಒಂದೊಂದು ವಿಷಯ ಕನೆಕ್ಟ್ ಆಗ್ತಾ ಹೋಗ್ತೀವಿ. ಬಟ್ ಇಲ್ಲಿ ಮಾರುತ ಅಂತಂದಾಗ ನಿಮ್ಮ ತಂದೆಯವರ ಜರ್ನಿ ಕಣ್ಮುಂದೆ ಬರುತ್ತೆ, ಎಸ್ ನಾರಾಯಣ ಅವ್ರ ಜರ್ನಿ ಕಣ್ಮುಂದೆ ಬರುತ್ತೆ, ವಿಶೇಷವಾಗಿ ನೀವು ಪ್ರೀತಿಸುವಂಥ ವಿಜಯ್ ಸರ್ ಜರ್ನಿ ಕಣ್ಮುಂದೆ ಬರುತ್ತೆ. ಈ ಕೊಲ್ಯಾಬ್ರೇಷನ್ ಆಗೋದೇ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ರು. ಇದ್ರ ಬಗ್ಗೆ ಹೇಳಿ ನನಗೆ.
Sir, I am lucky ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿರೋರು producers Ramesh Yadav sir, Manju sir, legendary producers, ತುಂಬ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಹಾಗೆ ಸಿನಿಮಾ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರೋಂಥ ವ್ಯಕ್ತಿಗಳು. ನಾರಾಯಣ್ ಸರು ಟ್ರೆಮೆಂಡಸ್ ಹಿಟ್ಸ್ ಕೊಟ್ಟಿದ್ದಾರೆ, ಲೈಕ್ ಮ್ಯಾಸಿವ್ ಮ್ಯಾಸಿವ್ ಹಿಟ್ಸ್. ಇವತ್ತು ಕನ್ನಡ ಇಂಡಸ್ಟ್ರಿದು 90ಸಲ್ಲಿ 2000ಸಲ್ಲಿ ಹಿಟ್ ನಂಬರ್ಸ್ ಅಂತ ತೆಗೆದ್ರೆ ಒಂದು 50% ಅವ್ರದ್ದೊಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಹಾಗೆ ವಿಜಯ್ ಸರ್ ಚೈಲ್ಡ್ಹುಡಲ್ಲಿ ನಾವೆಲ್ಲ ನೋಡ್ಕೊಂಡು ಬೆಳಿಬೇಕಂದ್ರೆ ನೋಡ್ಕೊಂಡು ಬೆಳೆದಿದ್ದ ಹೀರೋ ಅವರು, ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದವರು.
ಹ್ಮ್ ಹ್ಮ್
ಸೊ ಇಂಥವ್ರ ಜೊತೆ ಒಂದು ಸಿನಿಮಾ ಮಾಡೋದೇ ನನಗೊಂದು ಪುಣ್ಯ, ಹಾಗೆ ಒಂದು ಚಾಲೆಂಜ್ ಕೂಡ ಇರುತ್ತೆ. ಯಾಕಂದರೆ ದೊಡ್ಡವ್ರ ಜೊತೆ ಸಿನಿಮಾ ಮಾಡೋಕ್ಕಂದ್ರೆ ಪ್ರೀತಿ ಎಷ್ಟೇ ಇದ್ರೂ ಅವ್ರ ಮೇಲೆ ಗೌರವ ಎಷ್ಟೇ ಇದ್ದರೂ ಆ್ಯಸ್ ಅನ್ ಆ್ಯಕ್ಟರ್ ನಾನು ಹೇಗೆ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ.
ಹ್ಮ್ ಹ್ಮ್
ಇವಾಗ ನನಗೆ ಒಬ್ಬ ಕ್ರಿಕೆಟ್ ಪ್ಲೇಯರ್ ಅಂದ್ಕೊಂಡ್ರೆ ವಿರಾಟ್ ಕೊಹ್ಲಿ ಜೊತೆ ಸಚಿನ್ ಅವ್ರ ಜೊತೆ ಆಡಬೇಕು ಅನ್ನೋ ಚಾನ್ಸ್ ಸಿಕ್ಬಿಟ್ರೆ ಎಷ್ಟೇ ಅವ್ರ ಮೇಲೆ ಪ್ರೀತಿ ಇದ್ದರೂ ಮ್ಯಾಚ್ ಆಡ್ಬೇಕಂದ್ರೆ ನಾನು ಚೆನ್ನಾಗಿ ಆಡಲೇಬೇಕು.
ನಿಜ.
ಸೊ ಆ ಒಂದು ಹೋಮ್ವರ್ಕ್ ಇರಬೇಕು, ನಾನು ಏನು ಮಾಡ್ತೀನಿ ನನ್ನ ಕ್ಯಾರೆಕ್ಟರ್ ತಕ್ಕನಂಗೆ.
ಹ್ಮ್ ಹ್ಮ್
ಯಾಕಂದರೆ ಇವಾಗ ಡೈರೆಕ್ಟರು ಅವ್ರು ತುಂಬ ದೊಡ್ಡ ದೊಡ್ಡ ಜೊತೆ ಕೆಲಸ ಮಾಡಿದ್ರು, ಅಣ್ಣವ್ರ ಜೊತೆ ಕೆಲಸ ಮಾಡಿದ್ದಾರೆ.
ನನಗೆ ಮಧ್ಯೆ ಖುಷಿಯಾಗಿದೆ ಗೊತ್ತಾ, ನಮ್ಮ ಬಾಸ್ಗೆ ಆ್ಯಕ್ಷನ್ ಕಟ್ ಹೇಳಿದಂಥವ್ರು ನಮ್ಮ ಡೈರೆಕ್ಟರ್ ಅಂತ.
ನಮ್ಮ ಬಾಸ್
ಅದು it's about huge respect ಅಲ್ವಾ? ಅಂದರೆ ಅದೇ ಜಾಗದಲ್ಲಿ ಬೇರೆ ಇದ್ದೀರಿ ನೀವೆಲ್ಲ.
ಹ್ಯೂಜ್ ರೆಸ್ಪೆಕ್ಟ್ ವಿಷ್ಣು. ಹೌದು, ವಿಷ್ಣು ಸರ್ ಗರಡಿನೇ ನಾವೆಲ್ಲ. ಸೊ ವಿಷ್ಣು ಸರ್ಗೆಲ್ಲ ಡೈರೆಕ್ಟ್ ಮಾಡಿ ಅವ್ರ ಜೊತೆ blockbuster combination S Narayan ಜೊತೆ. So S Narayan sir is a person who has directed and Actors who are like legend actors of the Indian film industry ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಅಂಥವ್ರ ಜೊತೆಗೆ ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, as an actor I need to be very sharp.
ಹ್ಞೂ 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 ನಿಜ.
Otherwise he'll feel like ಏನು ಹೇಳ್ಕೊಡ್ಲಿ ಹುಡುಗನ್ ಅಂತ. ಯಾಕಂದ್ರೆ ತುಂಬ ಅದ್ಭುತವಾಗಿರೋ ಜೊತೆ ಕೆಲಸ ಮಾಡೋದು. ಜೊತೆಗೆ ವಿಜಯ್ ಸರ್
ಹ್ಞೂ
ಸೂಪರ್ ಸ್ಟಾರ್, ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಒಂದು ಸೂಪರ್ ಸ್ಟಾರ್ಗೆ ಅವ್ರದ್ದೇ ಆದ ಒಂದು ಟ್ರಿಕ್ಸ್ ಆ್ಯಂಡ್ ಟರ್ನ್ಸ್ ಇರ್ತವೆ. ಟ್ರಿಕ್ಸ್ ಆ್ಯಂಡ್ ಟರ್ನ್ಸ್ ಅಂತ ಏನು ಅಂತ ಹೇಳಿದ್ರೆ, ಒಂದು ಕ್ಯಾಮ್ರಾ ಹೋದಾಗ ನಾನು ಎಲ್ಲಿಂದ ಎತ್ಕೋಬೇಕು, ನಾನು ಎಲ್ಲಿ ಸ್ಕೋರ್ ಮಾಡ್ಕೋಬೇಕು ಅಂತ ಒಂದೊಂದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ನಿಜ ನಿಜ.
ಅದ್ರ ಜೊತೆಗೆ ನಾವು ನಮ್ಮ ಕ್ಯಾರೆಕ್ಟರ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು, ನಾವು ಹೆಂಗೆ ಚೆನ್ನಾಗಿ ಮಾಡಬೇಕು. ಯಾಕಂದರೆ ನಾನು ಪಡ್ಡೆ ಹುಲಿ ಮಾಡೋಕ್ಕೆ ರವಿ ಸರ್ ಒಂದು ಮಾತು ಹೇಳಿದ್ರು, ಸ್ಕ್ರೀನ್ ರೋಲ್ ಆಗಬೇಕಂದ್ರೆ ಯಾರೇ ಇದ್ರ ಜೊತೆಗೆ ನೀನು ಹೀರೋ, ನೀನು ಆ್ಯಕ್ಟ್ ಮಾಡೋಕ್ಕಷ್ಟೇ, ನೀನು ಬಿಡಬಾರ್ದು.
ಹ್ಞೂ ಹ್ಞೂ ವೆರಿ ವೆರಿ ಟ್ರೂ. ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ಹೋಮ್ವರ್ಕ್ ಇತ್ತಲ್ಲ, ಮರೆ ಜೊತೆಗೆ ಪ್ರೀತಿನೂ ಇರುತ್ತೆ, ಜೊತೆಗೆ ಕ್ಯಾಮ್ರಾ ರೋಲ್ ಅಂದಾಗ ಕೆಲಸನೂ ಮಾಡೋಕ್ಕಲ್ಲ.
ಹ್ಞೂ ಹ್ಞೂ ನಿಜ ನಿಜ.
So that was a very good experience and I learnt a lot from this ಅಂತ ಹೇಳಿ. I am blessed to work with these people ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಇನ್ನೊಂದು ಅಬ್ಸರ್ವ್ ಮಾಡಿದೆ ಅಂದರೆ, ಸಾಂಗು ಬಿಡುಗಡೆ ಆಗುತ್ತೆ, ವಿಜಯ್ ಸರ್ದ ಡೈಮೆನ್ಷನ್ಸು, ಆ ಗೆಟಪ್ಸ್ಗಳು, ಅದನ್ನು ನಾವುಗಳು ನೋಡಿ ಎಂಜಾಯ್ ಮಾಡೋದು ಒಂದು category of feeling. But already ನೀವು ಆ ಸಿನಿಮಾದಲ್ಲಿ ಇದ್ದೀರಿ, ನೀವು ಆ ಸಾಂಗಲ್ಲಿ ಕಾಣಿಸ್ತಾ ಇಲ್ಲ, but you are enjoying, you are celebrating. Wow, what a solid feel ಅಂತ ನನಗೆ ಕಾಣಿಸ್ತಾ ಇತ್ತು ನಿಮ್ಮ ಫೀಲಲ್ಲಿ.
ಅಂದರೆ ಈ ಸಾಂಗ್ ಆ್ಯಕ್ಚುಲಿ ನಾನು ನೋಡಿರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಇಲ್ಲಿವರೆಗೂ ವಿಷ್ಣುಪ್ರಿಯಾದೆಲ್ಲ ಯೂಶಲಿ ಬ್ಯಾಕ್ ಎಂಡಲ್ಲಿ ನಾನು ಒಂಥರ co director, direction team, assistant director ಎಲ್ಲ ಆಗಿದ್ದೆ.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ಬರೀ ಆರ್ಟಿಸ್ಟ್ ಅಷ್ಟೇ ನಾನು.
ಹ್ಞೂ ಹ್ಞೂ
ಸೊ ನನಗೂ ಎಲ್ಲ ನೀವೇನು ನೋಡ್ತೀರೋ ನಾನು ಅವತ್ತೇ ನೋಡೋದು, ನಾನು ಮುಂಚೆ ಏನು ನೋಡಿರಲ್ಲ.
ಹ್ಞೂ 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 ಹ್ಞೂ
ನನ್ನ ಡಬ್ಬಿಂಗಲ್ಲೂ ಅಷ್ಟೇ, ನನ್ನ ಲೈನ್ಸ್ ಏನಿದೆ ಅಷ್ಟು ಮಾತ್ರ ನಾನು ಡಬ್ ಮಾಡೋಗಿರ್ತೀನಿ ಹೊರತು ಬೇರೆ ನೋಡೋಕ್ಕೆ ನನ್ನ ಸಾಧ್ಯನೇ ಇಲ್ಲ.
ಹ್ಞೂ
ಒಂಥರ ಎಸ್ ನಾರಾಯಣ್ ಸರ್ ಪಿಕ್ಚರ್ ಹೆಂಗೆ ಅಂದರೆ ಒಂಥರ ಈ ಬುಕ್ ಮುಚ್ಚಿಟ್ಟಿರ್ತಾರೆ, ಅದೊಂಥರ ಹಬ್ಬದ ದಿವಸ ಏನು ಓಪನ್ ಆಗುತ್ತಲ್ಲ, ಏನೋ ಒಂದು ಮಂತ್ರ ಗಿಂತ್ರ ಓದ.
ಹ್ಞೂ ದೊಡ್ಡ ಸೆಲೆಬ್ರೇಷನ್. <laughs>
ಸೊ ಇವಾಗ ಸಾಂಗ್ ನೋಡಿದಾಗ ಮಾರುತ ಮಾರುತ ಚಂಡ ಮಾರುತ ಅಂತ ಹೇಳಿ ನನಗೂ ಲೈಕ್ ಏನೋ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆಯಲ್ಲ ಇದು.
ಹ್ಞೂ
ಯಾಕಂದರೆ ವಿಜಯ್ ಸರ್ ನಂದು ಸೀಕ್ವೆನ್ಸಸ್ ಬೇರೆ ಥರ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಸಾಂಗ್ ನಾನು ಕೇಳಿರಲಿಲ್ಲ, ಅಲ್ಲಿ ಸಾಂಗ್ ಶೂಟ್ ಮಾಡಿದಾಗ ನಾನು ಇರಲಿಲ್ಲ. ಸೊ ಈ ಸಾಂಗ್ ಎಲ್ಲಿ ಬರುತ್ತೆ ಅಂತ ನನಗೂ ಒಂದು ಕ್ಯೂರಿಯಾಸಿಟಿ.
ಆಮೇಲೆ ನನಗಿಲ್ಲಿ ಕನೆಕ್ಟ್ ಆಗಿದ್ದು ಅಂದರೆ, ನಿಮ್ಮ ತಂದೆಯವರ ಹೆಗಲ ಮೇಲೆ ವಿಷ್ಣು ಸರ್ ಕೈ ಇಟ್ಟಂತಹ ಫೀಲಿಂಗು, ಆ ಒಂದು ವೈಬ್ರೇಷನು, ಇಲ್ಲಿ ನಿಮ್ಮ ಹೆಗಲ ಮೇಲೆ ವಿಜಯ್ ಸರ್ ಕೈ ಇಡ್ತಾರೆ ಅಂದರೆ ನಮ್ಮ ಹುಡುಗ ಶ್ರೇಯಸ್ ಒಳ್ಳೇದಾಗಬೇಕಂತಾರೆ. ಈ ಥರದ ರ್ಯಾಪು ತುಂಬ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗೋದಕ್ಕೆ ಒಂದಷ್ಟು ರೀಸನ್ಸ್ ಇರ್ತವೆ. ಏನು reasons between you and Vijay sir?
Reasons ಅಂದರೆ ಅವ್ರು ನಾನು ಚಿಕ್ಕ ಹುಡುಗನ ನೋಡಿದ್ದಾರೆ. ಆಲ್ಮೋಸ್ಟ್ ನಾನು ಫಸ್ಟ್ PU ಇಂದ ನಾನು ನೋಡಿದ್ದಾರೆ. ನಮ್ಮ ರಜನಿಕಾಂತ ಶೂಟಿಂಗ್ ನಡೀತಾ ಇತ್ತು, ಅವಾಗ ನಾನು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಫಾರಿನಲ್ಲಿ ಎಂಟಾಣಿ ಸೆಂಟು ಹಾಕೊಂಡು ಆ ಸಾಂಗ್ ಜೊತೆಗೆ full I was there completely.
ಹ್ಞೂ ಸಖತ್ ಸಖತ್ ಸಾಂಗ್ ಅದು.
ಒಂದು 7-8 ಡೇಸ್ ಸಖತ್ ಜಾಲಿಯಾಗಿ ಅವ್ರ ಜೊತೆ ಎಂಜಾಯ್ ಮಾಡಿದ ಹುಡುಗ ನಾನು.
ಹಾಂ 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 ಹಾಂ
ಸಖತ್ ತರಲೆ ಮಾಡ್ಕೊಂಡಿದ್ದ ಹುಡುಗ ಅವ್ರ ಜೊತೆ. ಸೊ ಅದಾದ್ಮೇಲೆ ಇವಾಗ ಅವಾಗಿನ ಜರ್ನಿ ಬೇರೆ. ಅಂದರೆ ಅವಾಗ ಅಂದರೆ ನೀವು ಒಂದು ಆ್ಯಕ್ಟರ್ ಆಗಿರಲ್ಲ, ನಾರ್ಮಲ್ ಒಬ್ಬ ಹುಡುಗ ಆಗಿರ್ತಾರ, ನಿಮ್ಗೆ ಅವ್ರ ಪರಿಚಯ ಇರ್ತಾರೆ, ಅವ್ರಿಗೂ ನೀವು ಒಬ್ಬ ಹುಡುಗ ಪರಿಚಯ ಇರ್ತಾರೆ, ಅವಾಗ ಒಂದು ಫ್ರೆಂಡ್ಶಿಪ್ ಬೇರೆ ಥರ ಇರುತ್ತೆ.
ನಿಜ. ಹ್ಞೂ ಹ್ಞೂ ನಿಜ.
ಬಟ್ ಇವಾಗ ಆ್ಯಕ್ಟರ್ ಆದಾಗ ಅವ್ರು ನನ್ನ ಸೀನಿಯರ್.
ನಿಜ.
ಅವ್ರನ್ನ is senior in my industry. So ನನಗೆ ಆ ಗೌರವ ತುಂಬ ಹೆಚ್ಚಾಗಿರುತ್ತೆ. ಅಂದರೆ ಪ್ರೀತಿ ಸದಾಕಾಲ ಇರುತ್ತೆ, ಬಟ್ ಗೌರವ ಅನ್ನೋದು ಸಿನಿಮಾ ಒಟ್ಟಿಗೆ ಮಾಡಕ್ಕೆ ಬಂದಾಗ, ಇಲ್ಲ ಇಂಡಸ್ಟ್ರಿ ನಾನು ಹೀರೋ ಆದಾಗ ಗೌರವ ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
So that comes in different level, because ನಮ್ಮ ಸೀನಿಯರ್ಸ್ ಅಪ್ಪ ಇವರೆಲ್ಲ ನಮ್ಮನ್ನ ಎಂಟರ್ಟೈನ್ ಮಾಡಿದ್ರು, ಇವ್ರ ಜೊತೆ ನಾವು ಮಾಡ್ತೀವಿ ಅಂದಾಗ ಏನೋ ಹೇಳ್ಕೊಂಡಿರ್ತೀವಿ ಅವ್ರ ಹತ್ರ, ಹಿಂಗೆ ಹಿಂಗೆ ಅನ್ಕೊಂಡಿದ್ದೀವಿ ಅಣ್ಣ, ಹಿಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್
ಸೊ ಅವರು ಅದೇ ರೀತಿ ತುಂಬ ಸ್ವೀಟಾಗಿ ಸಪೋರ್ಟ್ ಮಾಡ್ತಾರೆ. ಸಿ, ಯಾರು ಹಾನೆಸ್ಟಾಗಿ ಅಂದರೆ ಗೊತ್ತಾಗ್ಬಿಡ್ತಲ್ಲ. ಇವಾಗ ನಾನು ಫಸ್ಟ್ ಟೈಮ್ ಏನೋ ಬಂದಿದ್ರೆ ಇಂಡಸ್ಟ್ರಿಗೆ, ನಮಗೂ ಓ ಏನೋ ಅಂದ್ರೆ ಅಂತ ಇವಾಗ ಇವಾಗ ಆಲ್ರೆಡಿ ಇರೋದ್ರಿಂದ ಗೊತ್ತಾಗುತ್ತೆ ಯಾರು ಜೆನ್ಯೂನ್ ಆಗಿ ಹೇಳ್ತಾರೆ ಅಂತ.
ನಿಜ. ಆಲ್ರೆಡಿ. ಹ್ಮ್ ಹ್ಮ್ ಹ್ಮ್
Is a person who's been very genuine.
Hmm hmm
So on camera, off camera ತುಂಬ ಕರೆಕ್ಟಾಗಿ ಹೇಳ್ತಾರೆ, ಶ್ರೇಯಸ್ ಇದು ಚೆನ್ನಾಗಿಲ್ಲ, ಶ್ರೇಯಸ್ ಇದು ಹಿಂಗೆ ಮಾಡು, ಇದು ಹಿಂಗೆ ಮಾಡಲ್ಲ ಮಗ, ಇದು ವರ್ಕ್ ಆಗಲ್ಲ ಅಂತ.
ಹ್ಮ್ ಹ್ಮ್
So when someone is being that sweet and that supportive, you obviously have a lot of respect towards them. So love is always there. See, that is a different game.
S.
ಪರಿಚಯ ಇರೋದು ಬೇರೆ, ಪ್ರೀತಿ ಇರೋದು ಬೇರೆ ಅವಾಗಿಂದ. ಬಟ್ ಒಬ್ಬ ವ್ಯಕ್ತಿ ಇಲ್ಲ ನಿಜವಾಗ್ಲೂ ಒಬ್ಬ ಹುಡುಗ, ನಮ್ಮ ಹುಡುಗ ದೊಡ್ಡ ಸ್ಟಾರ್ ಆಗಬೇಕು ಅಂತ ಮನಸ್ಪೂರ್ವಕ ಹೇಳಿದಾಗ ತುಂಬ ತುಂಬ ಖುಷಿ ಆಗುತ್ತೆ, ಆಮೇಲೆ ಗೌರವ ಹೆಚ್ಚಾಗುತ್ತೆ. Thank you ಅಷ್ಟೇ. Thank you ಬಿಟ್ಟರೆ ಏನು ಹೇಳೋಕ್ಕಾಗಲ್ಲ sir. It is thank you. ನಾನು ಹೇಳಿ ತೋರಿಸೋ ವ್ಯಕ್ತಿ ಅಲ್ಲ ನಾನು. ಸೊ ಇರ್ತೀನಿ ಅಷ್ಟೇ.
ಒಂದು ಫೈನಲ್ ಪ್ರಶ್ನೆ. ಸಿಂಹ ಓಡಾಡದಂತಹ ಜಾಗದಲ್ಲೇ ನಿಮ್ದೊಂದು ಆಫೀಸ್ ಇದೆ.
<laughs>
ಅಲ್ಲೇ ಲಾಸ್ಟ್ ಟೈಮ್ ವಿಷ್ಣುಪ್ರಿಯ ಕೂಡ ನಾವು ಮಾತಾಡಿದ್ವಿ. ಆ ಸಿಂಹದ ಹೆಜ್ಜೆಗಳು, ಸಿಂಹದ ಒಡನಾಟ, ಫೀಲಿಂಗು ನಿಮ್ಮನ್ನ ನಿಮ್ಮ ತಂದೆಯವ್ರನ್ನ ಹೇಗೆ ಕಾಡುತ್ತೆ? ಇವನ್ ವಿಜಯ್ ಸರ್ ಕೂಡ ವಿಷ್ಣು ಸರ್ ಅಂದ್ರೆ ಬಹಳ ಪ್ರೀತಿ. ಎಲ್ಲವೂ ಕೊಲಾಬ್ರೇಟ್ ಮೋಡಲ್ಲಿ ಹೇಳೋದಾದ್ರೆ ವಿಷ್ಣು ಸರು, ಮಾರುತ ಎಲ್ಲವನ್ನು ಸೇರಿ ಒಂದು ಫೀಲಿಂಗನ್ನು ಹಂಚ್ಕೊಳ್ಳೋದಾದ್ರೆ?
ಸರ್, ಒಂದೇ ನಾನು ಇಷ್ಟಪಡೋದು, ನಾನು ಇಷ್ಟಪಡೋ ವ್ಯಕ್ತಿಗಳ ಜರ್ನಿ ನೋಡೋಕೆ ಇಷ್ಟಪಡ್ತೀನಿ. ಎಲ್ಲೋ ಕೆಲವು ಸತಿ ಲೈಫಲ್ಲಿ ನಾವು ಅನ್ಕೊಂಡಿದ್ದ ಥಿಂಗ್ಸು ಆಗಿಲ್ಲ, ಇಲ್ಲ ಅಂದರೆ ಸ್ಲೋ ಮೂವ್ ಆಗ್ತಾ ಇದ್ರೆ, ಯಾರ ನಮ್ಮ ಸೀನಿಯರ್ಸ್ ಇದ್ದಾರೋ ಇಲ್ಲ ನಾವು ಇಷ್ಟಪಡೋ ವ್ಯಕ್ತಿಗಳಿದ್ದಾರೋ ಅವ್ರ ಜರ್ನಿ ಒಂದ್ಸತಿ ಯೋಚನೆ ಮಾಡ್ತೀನಿ. ಎಷ್ಟು ಕಷ್ಟ ಇದ್ರೂ ಅವತ್ತಿನ ದಿವಸಕ್ಕೆ ಹೆಂಗೆ ಫೇಸ್ ಮಾಡ್ಕೊಂಬಂದ್ರು. ಸೊ ಅದನ್ನ ನಾನು ನೋಡಿ ಕಲಿಯಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಂದು ಒಂದೇ ಪಾಲಿಸಿ ಏನು ಅಂತ ಹೇಳಿದ್ರೆ, ಇವತ್ತು ಯಾರು ಒಬ್ಬ ಸ್ಟಾರ್ ಇಲ್ಲ ಡೈರೆಕ್ಟರ್ ಯಾರೋ ನಂಗೆ ತುಂಬ ಇಷ್ಟ ಇದ್ರೆ, ನಾನು ಅವ್ರ ಹತ್ರ ಪ್ರತಿ ಸತಿ ಹೋದರೆ ಟೈಮ್ ಪಾಸ್ ಮಾಡೋಕೆ ಇಷ್ಟಪಡಲ್ಲ. ಏನೋ ಅವ್ರು ನೋಡಿ ಒಂದು ಕೆಲಸ ಕಲ್ತಿ ನಾನು ಅವ್ರ ಥರ ಆಗಬೇಕು. That is what I wish. ನಾನು ಅವ್ರ ಥರ ಆಗಬೇಕು. ಅವ್ರು ಮಾಡೋ ಕೆಲಸಗಳು ನೋಡಿ, ಏ ಇಷ್ಟು ಮಟ್ಟಕ್ಕೆ ಬೆಳೆದಿದ್ರು ಇವತ್ತಿಗೆ ಸೀರಿಯಸ್ ಆಗಿ ಕೆಲಸ ಮಾಡ್ತಾರಲ್ಲ, ನೀನು ನಾವೆಷ್ಟು ಕೆಲಸ ಮಾಡೋಕು, ಅದನ್ನ ನಾನು ಕಲಿಯಕ್ಕೆ ಇಷ್ಟಪಡ್ತೀನಿ. And that is what I want to be also.
ಜೊತೆಗೆ ಸ್ಟೇಜ್ ಮೇಲೆ ಏಜ್ ಬಗ್ಗೆ ಅಂದಾಗ ವಿಜಯ್ ಸರ್ ಅಂದ್ರು, ಏಜ್ ಬಗ್ಗೆ ನಾನು ಮಾತಾಡಬೇಡ.
<laughs> See, age ಅಂದರೆ ನಂಬರ್ಸಲ್ಲಿ ಮಾತ್ರ ಏಜ್ ಆಗಿರುತ್ತೆ ಅಷ್ಟೇ, but so much energy, like I was like damn, like ಏನು ಎನರ್ಜಿ ಇರುತ್ತೆ.
Yes, exactly, exactly. Hmm hmm
ಸೊ ನಾವೆಲ್ಲ ಅನ್ಸುತ್ತೆ, ಏ ನಾವೆಲ್ಲ ಇನ್ನೂ ಅಲರ್ಟ್ ಆಗಬೇಕಪ್ಪ, ನಮ್ಮ ಎನರ್ಜಿ ಸಾಲಲ್ಲ.
definitely, definitely.
ಇಷ್ಟು ಎನರ್ಜೆಟಿಕ್ ಆಗಿದ್ದಾಗ ನಾವು ಯಂಗ್ಸ್ಟರ್ಸ್ ಅಂತ ಹೇಳಿದ್ರೆ, youngsters are people who are, what is the word of youngster? Young, energetic ಅಂತ ಇದೇ ತಾನೆ ಯಂಗ್ಸ್ಟರ್ ಅಂತ ವರ್ಡ್ ಇದೆ ಡೆಫಿನಿಷನ್.
Yes.
So ನಮ್ಗೆ ಅನ್ಸುತ್ತೆ, ಇಲ್ಲ ನಾವು ನಿನ್ನೆ ಏನೋ ಮಾಡಬೇಕು. ವಿಜಯ್ ಸರ್ ಒಂದು ಸ್ಟಂಟ್ ಮಾಡ್ತಾರೆ ಅಂದರೆ ವಿಜಯ್ ಸರ್ ಹೇಳ್ತಾರೆ, ತುಂಬ ರಿಸ್ಕ್ ಮಾಡಲ್ಲ ಮಗ, ಯಾಕಂದ್ರೆ ನಾಲ್ಕು ನಾಲ್ಕು ಪಿಕ್ಚರ್ ಕಮಿಟ್ ಆಗಿದ್ದೀನಿ ಇವಾಗ, ರಿಸ್ಕ್ ಮಾಡೋಕ್ಕೆ ನನಗೂ ಇಷ್ಟ, ಬಟ್ ಒಂಚೂರು ಇಂಜುರಿ ಆಗ್ಬಿಟ್ರೆ ಬೇರೆಯವ್ರಿಗೆಲ್ಲ ಹೊಡ್ತಾ ಬಿಡುತ್ತೆ ಅಂತ.
Hmm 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 hmm
ಸೊ ನಾನು ಹೇಳ್ತಾ ಇರ್ತೀನಿ, ಅಣ್ಣ ಅವಾಗ ಚಂಡಾಲೆಲ್ಲ ಆ ಥರ ಗೇಟ್ ಎಗಿರೋದಿಲ್ಲ, ಇವಾಗ ನಾನು ವಿಷ್ಣು ಒಂದು ಕಾರ್ ಎಗಿರಕ್ಕೆ ಇಷ್ಟಪಡ್ತೀನಿ. ನಾನು ಏನಂದರೆ This is this healthy love for the seniors ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
exactly,
Like when you grown up watching their movies, ನಾವೇನೋ ಮಾಡಬೇಕಲ್ಲ ಒಂದು ಸೀನಿಯರ್ಸ್ ಇಷ್ಟ ಅಂದ್ಬಿಟ್ಟು ಸುಮ್ಮನೆ ಮಾತಾಡ್ಸ್ತಾರೆ ಅಂದ್ಬಿಟ್ಟು ಸುಮ್ಮನೆ ಹೋಗಿ ಅಲ್ಲಿ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ.
ನಿಜ ನಿಜ ನಿಜ
ನಾವು ಅವ್ರು ಏನೋ ಅವ್ರನ್ನೇನಕ್ಕೆ ಇಷ್ಟಪಡ್ತೀವಿ ಅವ್ರ ಕೆಲಸಕ್ಕೆ.
ನಿಜ.
ಸೊ ನಾವು ಒಂದು ಅದೇ ರೀತಿ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ಆಮೇಲಾಗಿ ಸಾಮಾನ್ಯವಾದ ಪ್ರೀತಿಗೂ ಜೆನ್ಯೂನ್ ಪ್ರೀತಿಗೂ ವ್ಯತ್ಯಾಸ ಇದೆ. ನಿಮ್ದಾಗಲಿ, ವಿಜಯ್ ಸರ್ದಾಗಲಿ, ಕೆ ಮಂಜಣ್ಣವ್ರದ್ದಾಗಲಿ, ನಿಮ್ಮೆಲ್ಲರದು ಜೆನ್ಯೂನ್ ಪ್ರೀತಿ ಈ ಮಾರುತ ಸಿನಿಮಾದ ಮೂಲಕ ದೊಡ್ಡ ಮಟ್ಟಕ್ಕೆ ರೀಚ್ ಆಗಲಿ, ನಿಮ್ಮ ನಾಲ್ಕನೇ ಸಿನಿಮಾ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಲಿ ಅಂತ ತುಂಬ ಒಳ್ಳೆ ಮಾತು ಸರ್.
Thank you, thank you sir. ಹಂಗಾರೆ ಜೆನ್ಯೂನ್ ಪ್ರೀತಿಯಿಂದ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನಿನ್ನ ನನಗೆ ನಾಲ್ಕು ಜನ ತುಂಬ ಚೆನ್ನಾಗಿ ಕನೆಕ್ಟ್ ಆದರು.
ಹ್ಞೂ ಹ್ಞೂ
See Taramma, with all due respect, see ನಾಲ್ಕು ಜನ ಯಾರು ಅಂದರೆ ಒಬ್ಬರು ರಂಗಾಯಣ ರಘು ಅವರು, ಒಬ್ಬರು ಸಾಧು ಸಾರು ಸರು, ಇನ್ನೊಬ್ಬರು ಪ್ರಮೋದ್ ಶೆಟ್ರು ಹಾಗೂ ಶರತ್ ಲೋಹಿತಾಶ್ವ ಸರ್.
ಹ್ಞೂ ಎಸ್ ಹ್ಞೂ
ಸೊ ರಂಗಾಯಣ ರಘು ಅವರು ನನ್ನ ಆ್ಯಕ್ಟಿಂಗ್ ಸ್ಕೂಲಲ್ಲಿ ಗುರುಗಳವರು. ಆ್ಯಕ್ಚುಲಿ ನಾನು ಅವ್ರ ಸ್ಕೂಲ್ಗೆ ಫಸ್ಟ್ ಹೋಗಿದ್ದು.
ಹ್ಞೂ ಹ್ಞೂ
ಸಾಧು ಸರ್ ಒಂಥರ ಚಿಕ್ಕ ವಯಸ್ಸಿನ ಅಂಕಲ್ ಇದ್ದಂಗೆ ಅವ್ರು ನನಗೆ. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡೋದಂತೂ ಅಯ್ಯೋ ಏನು ಮಜಾ. ಒಂದು 40 ಡೇಸ್ ಒಟ್ಟಿಗೆ ಕೆಲಸ ಮಾಡಿದ್ವಿ ಇದರಲ್ಲಿ. ಏನು ಅವ್ರ ಜೊತೆ ಆ್ಯಕ್ಟ್ ಮಾಡೋದಂದರೆ ಅವ್ರದ್ದೇ ಆದ ಟ್ರಿಕ್ಸ್ ಆ್ಯಂಡ್ ಟರ್ನ್ಸ್ ಇರುತ್ತೆ. ನಾವು ಆ್ಯಕ್ಟ್ರಾಗಿ ಅಲರ್ಟ್ ಇರ್ಬೇಕಾದ್ರೆ ಅವ್ರು ಸ್ಕೋರ್ ಮಾಡ್ಕೊಳ್ಳೋ ಅವ್ರದ್ದೇನೋ ಇರುತ್ತೆ.
ಎಸ್
ನಾನು ಹಿಂಗೆ ಮಾಡ್ತೀನಿ ಅಂಕಲ್, ಹಿಂಗೆ ಹಿಂಗೆ ಅಂದ್ಬಿಟ್ಟು ಮಾತಾಡಿ, ಸೊ ಅದನ್ನ ಎಂಜಾಯ್ ಮಾಡ್ತಾರೆ. ಅದ್ರ ಜೊತೆಗೆ ಶರತ್ ಲೋಹಿತಾಶ್ವ ಸರ್ ಜೊತೆಗೆ ಅವರು ತುಂಬ ಪ್ರೀತಿಯಿಂದ ಸಪೋರ್ಟಿವ್ ಆಗಿ ಜೊತೆಗೆ ಆ್ಯಕ್ಟ್ ಮಾಡೋ ಒಂದು ಹ್ಯಾಪಿ ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಪ್ರಮೋದ್ ಶೆಟ್ರು ಕೂಡ ಶ್ರೇಯಸ್ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
So I am very happy to work with these kind of artist. So I get to learn a lot from them. And ಇವ್ರನ್ನೆಲ್ಲ ನೋಡಿ ನಾವು ಬೆಳೆದವರು ಹಾಗೂ ಎಂಟರ್ಟೈನ್ ಆದವರು. ಸೊ ಇವತ್ತು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ತೀನಿ ಅಂದರೆ ಅದು ನನ್ನ ಪುಣ್ಯ ಅಂತ ನಾನು ನಂಬ್ತೀನಿ. ಸೊ ಖಂಡಿತವಾಗ್ಲೂ ಅದೊಂದು ದೊಡ್ಡ ಎಂಟರ್ಟೈನರ್ ಆಗುತ್ತೆ. ಹಾಗೆ ಇದ್ರ ಜೊತೆ ಒಂದು ಮೆಸೇಜ್ ಇದೆ. ನಾರಾಯಣ್ ಸರ್ ಹೇಳ್ದಂಗೆ ಏನು ಅಂತ ಹೇಳಬಾರ್ದು ಆ್ಯಕ್ಚುಲಿ ನಾನು, ಬಟ್ ಇವತ್ತು ಎಲ್ಲಾದ್ರೂ ಎಲ್ಲಾನು ಏನೋ ಒಂದು ವಿಷಯದಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಾರೆ ಇಲ್ಲ ಫೂಲ್ ಆಗ್ತಿದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಅದ್ರ ಬಗ್ಗೆ ಹುಷಾರಾಗಿರ್ಬೇಕು ಅಂತ ಹೇಳಕ್ ಕೊಟ್ಟಿರೋ ಮೆಸೇಜ್ ಇದೆ. ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ಅವರೇ ತಿಳಿಸ್ತಾರೆ ಅಂತ ನಾನು ನಂಬಿದ್ದೀನಿ. Thank you, thank you, thank you sir, thank you,
Yes brother, thank you so much. ಅಂದರೆ ನಿಮ್ಮ ಜರ್ನಿ ದೊಡ್ಡ ಮಟ್ಟಕ್ಕೆ ರೀಚ್ ಆಗಲಿ.
thank you sir, thank you sir.
We all support you. Thank you so much.
ನಾನು ಆದಷ್ಟು ಬೇಗ ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಕ್ಕೆ ಇಷ್ಟಪಡ್ತೀನಿ.
Yes.
ನಾನು ಯಂಗ್ಸ್ಟರ್ಸ್ ಡೈರೆಕ್ಟರ್ಸ್ಗೆಲ್ಲ ಒಂದೇ ಕೇಳ್ಕೊಡೋದೇನು ಅಂತ ಹೇಳಿದ್ರೆ, ಹೊಸಬ್ರಿಗೆ ಯಂಗ್ಸ್ಟರ್ಸ್, ಹೊಸಬ್ರನ್ನ ಯಂಗ್ಸ್ಟರ್ಸ್ ಇವತ್ತು ಯಾರು ಎರಡು ಮೂರು ಸಿನಿಮಾ ಮಾಡಿದ್ದಾರೆ, ನಿಮಗೆ ಪೊಟೆನ್ಷಿಯಲ್ ಇದೆ ಅನ್ಸುತ್ತೋ ಅಂಥವ್ರಿಗೆ ಒಂದು ಕತೆ ಬರೀರಿ, ಮಾಡಿ.
ಹ್ಞೂ ಹ್ಞೂ
ಎಲ್ಲರೂ ಸ್ಟಾರ್ಸ್ ಬೇಕು, ಸೂಪರ್ ಸ್ಟಾರ್ಸ್ ಬೇಕು ಅಂತ ಹೇಳ್ಬಿಡಿ. ಯಾಕಂದರೆ ಸೂಪರ್ ಸ್ಟಾರ್ಸ್ ಆಲ್ರೆಡಿ ಸರ್ವೈವ್ ಆಗಿದ್ದಾರೆ, ಸರ್ವೈವ್ ಆಗ್ತಾರೆ. ಸೊ ನೀವು ಯಂಗ್ಸ್ಟರ್ಸ್ ಯಾವಾಗಲೂ ಒಬ್ಬ ಒಳ್ಳೆ ಕಲಾವಿದರೆಲ್ಲ ಯಾರು ಡೆಡಿಕೇಟೆಡ್ ಇದ್ದಾರೆ ಅಂತ ಹೇಳಿದ್ರೆ, ನೀವು ಯಂಗ್ ಡೈರೆಕ್ಟರ್ಸ್ ಯಾರು ಡೈರೆಕ್ಟರ್ ಆಗಬೇಕು ಅಂದ್ಕೊಂಡಿರೋ ಬನ್ನಿ, ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮೋಲ್ಡ್ ಆಗಿ ಕೆಲಸ ಮಾಡೋಣ ಎಲ್ಲರನ್ನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So
Shreyas ಮಂಜು ಅವರ ಮೆಚುರಿಟಿ ಮಾತು. ಆಗಲಿ, ಇದಾಗಲಿ, ಒಳ್ಳೇದಾಗಲಿ.
<laughs> thank you, thank you sir, thank you.
Thank you so much. Yes yes yes.